So nice.
Bus ಹಿಂದೆನೆ ಇವ್ರ ನಂಬರ್ ಬರೆದ್ಬಿಡ.
ಸೊ ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ.
ಓಕೆ.
ಈಗ ಅದ ನಾವು ಡ್ರೆಸ್ ಹಾಕಿದ್ರಲ್ಲ, ನಾವು ಕಂಡಕ್ಟರ್ ಜನರಿಗೆ ಗೊತ್ತಾಗ್ಲಿ
ಗೊತ್ತಾಗ್ಲಿ ಅಂತ. ಹೆಂಗಿದೆ ಸರ್ ನಿಮ್ಮ ಅನುಭವ ಹೇಳ್ರಿ.
ಜಗತ್ತಿನೊಳಗ ಸಂತೋಷ ಮತ್ತು ನೆಮ್ಮದಿ ಒಳಗೆ ಜಗತ್ತಿನಾಗ ಸಾಹುಕಾರ ಅಂದ್ರೆ ನಾನ ರೀ. ಒಂದ ಮಾತಿನ ಹೇಳೋದು.
ಡೈಲಾಗ್ ಎಲ್ಲ ಭಾರಿ ಹೊಡಿ-
ನನ್ನ ಅಗ್ನಿಹೋತ್ರದ ಬಗ್ಗೆ ಹೇಳೋದಂದ್ರೆ, ನನ್ನ ನಮ್ಮೂರು ದೇವ್- ಗುಡಿ ದೇವಸ್ಥಾನದೊಳಗ ನಾಳೆ ಲಾಸ್ಟ್ ಶ್ರಾವಣ ಸೋಮವಾರ ಐತೆ, ಇವ ರಾತ್ರಿ ಊರ್ಲ್ ಹಾಕೋಬೇಕಂತಿದ್ದೀನಿ. ಅದು ಶಿಖರಕ್ಕೆ ಊರ್ಲ್ ಹಾಕೋಬೇಕಂದಿನ್ರಿ ನಾ, ಗಿಡಗಳಿಗೆ ಮನ್ಯಾಗ ಅಲ್ರಿ. ಆದ್ರೆ ನಾಳೆ ಲಾಸ್ಟ್ ಸೋಮವಾರ ಸೋಮವಾರ ಅಭಿಷೇಕಗಳು ನಮ್ಮ ಊರಾಗ ಗುಡಿ ಎಲ್ಲ ಬಂದ್ ಆಗ್ಬೇಕು, ಅದಕ್ಕೆ ಅಲ್ಲೇ ಊರ್ಲ್ ಹಾಕೋಬೇಕು ಅನ್ನೋ ಪರಿಸ್ಥಿತಿ ಇತ್ರಿ. ಏನೋ ಹಂಗ ಹಿಂಗಾಗಿ ಉಳಿದ್ನಿ. ಒಮ್ಮೆ ಅಗ್ನಿಹೋತ್ರಿ ಹೋಮ ಮಾಡಿದ್ರೆ ಭೂಮಿಯನ್ನು ರಚನೆ ಮಾಡಿದ ದ್ರವ್ಯವನ್ನೇ ಬದಲಾಯಿಸಬಹುದಂತ ಪೇಪರ್ದಾಗ ನೋಡಿನ್ರಿ. ಅದ್ರಾಗ ಗುರುಗಳ ನಂಬರ್ ಇತ್ತು. ಅದನ್ನ ನೋಡಿ ಭೂಮಿನ ಚೇಂಜ್ ಮಾಡ್ಬೋದಂತ ಅಂದ್ರ ನನ್ನ ಪರಿಸ್ಥಿತಿ ಯಾಕೆ ಚೇಂಜ್ ಮಾಡಬಾರ್ದು ಅಂತ ಗುರುಗಳಂತ ಬನ್ರಿ. ಅವ್ರು ಅಗ್ನಿಹೋತ್ರಿ ಮಾಡಪ್ಪ ಎಲ್ಲ ಹದಿನಾಲ್ಕು ವರ್ಷದ ದಾಳಂಬ್ರಿ ಹೆಚ್ಚರ ಒಮ್ಮೆ ಐದ್ನೂರು ರೂಪಾಯಿತು ಕಾಯಿ ಆಗ್ಲಿಲ್ರಿ ಅದ್ರಾಗ. ಇದು ಹೆಂಗ ಹಿಂಗ ಯಾಕೆ ಹಂಗ ಅಂತ ಕಿಸಿನ್ ಕೇಳಿದಾಗ ಅಗ್ನಿಹೋತ್ರಿ ಮಾಡೋ ಚಲೋ ಆಕೈತೆ ಅಂದ್ರಿ. ಈಗ ಮನ್ಯಾಗ ಮಾಡಿದೇನ್ರಿ, ಮನ್ಯಾಗ ಮಾಡ್ತೀನಿ ರೀ.
ಹೊಲದಲ್ಲಿ ಮಾಡಿದ್ರೆ ಇಲ್ಲ ಮನೇಲಿ ಮಾಡಿದ್ರೆ?
ಈಗ ಇಪ್ಪತ್ತೈದು ವರ್ಷ ಆತ್ರಿ ಅಗ್ನಿಹೋತ್ರಿ ಹೋಮ ಮಾಡ್ತೀನಿ ರೀ. ಜಗತ್ನಾಗ ಸಂತೋಷ ನೆಮ್ಮದಿ ಅಂದ್ರ ಜಗತ್ನಾಗ ಸಾವುಕಾರ ನಾನ ರೀ. ಇಸ್ರೇಲ್ ಮಾದರಿ ಸೇತಿಗೆ ಇಂಡಿಯಾದೊಳಗ ಫಸ್ಟ್ ಮಾಡಿದವ ನಾನ ರೀ. ಮೋದಿ ಪ್ರಧಾನಮಂತ್ರಿ ಆದಾಗ ಕೇಲಿ ಬಾಜುಕ್ ಬಂದಿದ್ರಿ, ಇಸ್ರೇಲ್ ಮಾದರಿಯ ಸೇತಿಗೆ ನಮ್ಮ ಭಾರತಕ್ಕೆ ಬರ್ಬೇಕಂದ್ರು. ಅದನ್ನ ಮಾಡ್ರಿ ಒಂದ್ ಗುಂಟೆದೊಳಗೆ ಮಾಡಿದೇನ್ರಿ. ಐದು ಬ್ಯಾರಲ್ ನೀರಿನೊಳಗೆ ಮೂವತ್ತಾರು ಡಿಗ್ರಿ ಟೆಂಪರೇಚರ್ ಇದ್ದಾಗ ಮೇ ತಿಂಗಳದೊಳಗೆ ಸೌತಿಕಾಯಿ ತಿಂದನ್ರಿ. ನೆಕ್ಸ್ಟ್ ವರ್ಷ ಒಂದ್ ಗುಂಟೆಗೆ ಒಂದ್ ಟನ್ ಟನ್ ಕಲ್ಲಂಗಡಿ ತೆಗದ್ನಿ, ಮೂವತ್ತೈದು ರೂಪಾಯಿ ಕೆಜಿ ಕ ಗುರುಗಳ ತಗೊಂಡಾರ್ರಿ ಅದನ್ನ. ಈಗ ಶ್ರೀಕೃಷ್ಣ ದೇವರಾಜ ಅರಸನ ಕಾಲದೊಳಗ ಮುತ್ತು ರತ್ನಗಳನ್ನು ಸೇರುಗಂಟ್ಲೆ ಎಳಿತಿದ್ರು ರೋಡ್ ಮ್ಯಾಗ ಕೂತ. ಕೃಷಿ ಪ್ರಧಾನವಾದ ದೇಶ ಭಾರತ, ಜಗತ್ತಿಗೆ ಕೃಷಿ ಹೆಂಗ್ ಮಾಡ್ಬೇಕಂತ ಕಲಿಸಿದ್ ಭಾರತ. ಇಷ್ಟು ಕೃಷಿ ಸವಲತ್ತುಗಳಾದ್ಮೇಲೆ ನಮ್ಮ ಮನ್ಯಾಗ ಗೊಂಜಾಳ ಆಳ್ಯಾಕ ಸೇರ ಕೊಳಿವಿ ಇಲ್ಲ, ಹಿಂಗ್ ಯಾಕಾತ್ ರೈತರ ಬಾಳೆ ಅಂತ ಹುಡುಕ್ಯಾಡತ್ರಿ ನಾವು.
ಅಂದ್ರೆ ಅಗ್ನಿಹೋತ್ರದ ಭಸ್ಮ ಬಳಕೆ
ಹಾ, ಅಗ್ನಿಹೋತ್ರಿ ಭಸ್ಮ ಮೊದಲು ಅಗ್ನಿಹೋತ್ರಿನೇ ಮೇನ್ರಿ ನನಗೆ.
ಏನೇನ್ ಮಾಡಿದ್ರಿ ಹೇಳಿ?
ಆ ಭಸ್ಮದಿಂದ ಏನೇನ್ ಮಾಡಿದ್ರೆ?
ಭಸ್ಮ ಏನು ಹೊಲಕ್ಕಷ್ಟು ಉಪಯೋಗ ಮಾಡ್ತೇನೆ, ಜೀವಾಮೃತ.
ಏನ್ ಮಾಡ್ತೀರಿ?
ಜೀವಾಮೃತದೊಳಗ ಉಪಯೋಗ ಮಾಡ್ಕೊತೇನೆ.
ಮೊದ್ಲಿಂದನೂ?
ಹಾ, ಅದರಿಂದ ಉಪಯೋಗ ಮಾಡ್ತೇನೆ.
ಇಪ್ಪತ್ತೈದು ವರ್ಷದಿಂದ ಬಳಸ್ತೀರಿ.
Thank you so much. ಬಹಳ ಒಳ್ಳೆ ಕೆಲಸ
ತಮ್ಮ ಪರಿಚಯ ಆಗಲಿಲ್ಲ ಸರ್.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಹೌದ್ರಿ ಸರ್?
ಹೌದು, organic ಕಂಪ್ನಿ ಇದೆ ನಮ್ದು ಬೆಂಗಳೂರಲ್ಲಿ.
ಹೌದ್ರಿ ಸರ್.
ಸರ್ ಬಹಳ ಪರಿಚಯ ನಮಗೆ. ಅಲ್ಲಿಂದ ಫಂಕ್ಷನ್ ಅಂತ ಬಂದಿದ್ದೀವಿ. ಅಗ್ನಿಹೋತ್ರ.
ಅಗ್ನಿಹೋತ್ರ ಕಿಟ್ಟೆ ಸೇಲ್ ಆಗೋದು ಮ್ಯಾಕ್ಸಿಮಮ್ ನಮ್ಮ ಇದ್ರಲ್ಲಿ.
हे वंडरफुल काम करायला आहे. आता त्यांचं यूट्यूब बाकी सगळं बरंच त्यांनी वि- जे वेगळ्या वेगळ्या विषयावरती ते हे केलेत. त्यांचं चॅनल आहे फार मोठं. He has she has got more than three lakh followers, but main she highlights on Agnihotra and that is one doing wonderful.
More than five thousand people are doing Agnihotra through our channel.
Thank you sir.
ಬರೇ ಹಂಗ ಸುಮ್ಮನೆ ಯಾರಿಗೋ ಇವ್ರಿಗೆ ಅವ್ರಿಗೆ ಅವ್ರಿಗೆ ಅಂತ ಅಷ್ಟ ಅಲ್ಲ, ಅವ್ರದ್ದು ಅವ್ರದ್ದೊಂದು ಇದು ಬೇರೆ, ವಿಚಾರನೇ ಬೇರೆ. ಇವ್ರಿಗೆ ಮಾಡುವಂತ ಒಂದು ಏನು ಅವಕಾಶ ಇದೆ ಈಗ ತಿಳ್ಕೊಳ್ಳಿ, ನಮ್ಗೆಲ್ಲ ತಿಳ್ಕೊಳ್ಳೋರು, ಗೊತ್ತಿದ್ದವರು, ಸ್ಥಿತಿವಂತರು, ಇವರೆಲ್ಲ ಮಾಡೋದು ಸ್ವಾಭಾವಿಕ ಇದೆ. ಏನೋ ಒಂದು ಯಾವುದೋ ಒಂದು ಕಾರಣದಿಂದ ಅಗ್ನಿಹೋತ್ರ ಮಾಡ್ಬೋದು. ಆ ಜ ಆ ಜನರಿಗೆ ಯಾರಿಗೂ ಇದ್ರ ಬಗ್ಗೆ ಏನೂ ಗೊತ್ತನೇ ಇಲ್ಲ, ಸಂಸ್ಕಾರವೂ ಇಲ್ಲ, ಹಿನ್ನೆಲೆ ಇಲ್ಲ, ಏನೂ ಇಲ್ಲ. ಅಂತ ಜನರು ಅಗ್ನಿಹೋತ್ರ ಮಾಡೋ ಹಕ್ಕಿದೆ. ಬರೀ ಇವ್ರು ಅವ್ರಿಗೆ ಗೊತ್ತು ತಿಳ್ಕೊಳ್ಳೋರ್ಗೆ ಅಷ್ಟೇ ಅಗ್ನಿಹೋತ್ರ ಅಲ್ಲ ಇದು. ಅದಕ್ಕೆ ಆ ದಿಕ್ಕಿ ಅದು ಆ ದಿಕ್ಕಿಂದ ಆ ಜನರಿಗೆ ಗೊತ್ತಾಗ್ಲಿ ಅನ್ನುವಂಥ ಉದ್ದೇಶದಿಂದ ಆಂಧ್ರದಲ್ಲಿ, ಒರಿಸ್ಸಾದಲ್ಲಿ, ಆಮೇಲೆ ನಾರ್ತ್ ಈಸ್ಟ್ನಲ್ಲಿ ತುಂಬಾ ವರ್ಷ ಅಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮತ್ತೊಂದೇನಾಯ್ತು, ಇನ್ನೊಂದು ಇದ್ರ ಎಲ್ಲಕ್ಕಿಂತ ಏನು ಅಗ್ನಿಹೋತ್ರ ಇದು ಬೇಸಿಕ್ ಹೋಮ, ಅಂದ್ರೆ ಎಲ್ಲ ಎಲ್ಲರೂ ಮಾಡುವಂತ ಅತ್ಯಂತ ಸಣ್ಣದಾದಂಥ ಕಡಿಮೆ ಸಮಯದಲ್ಲಿ ಮಾಡುವಂತ ಯಾರು ಮಾಡಬಹುದು ಅಂತ ಒಂದು ಹೋಮ. ಅದು ಈಸಿಯಾಗಿ ಮಾಡ್ಬೋದು. ಬಟ್ ಹೋಮದ ಲಾಸ್ಟ್ ಫೈನಲ್ ಒಳಗೆ ಅದರಲ್ಲಿ ಯಾವ್ದು ಒಂದು ದೊಡ್ಡ ಹೋಮ ಅಂತಂದ್ರೆ ಸೋಮಯಾಗ. ನಾನು ನಿಮ್ಗೆ ಯಾವ ಅನೇಕ ಸಲ ನಾವು ಇದನ್ನ ಹಾಕಿರ್ತೀವಲ್ಲ, ಸೋಮಯಾಗ ಅಂತ ಯಾವ್ದೊಂದು ಒಂದು ಹೋಮ ಶುರು ಆದ್ಮೇಲೆ ಸಾಧಾರಣ ಆರರಿಂದ ಏಳು ದಿವಸ ಆಗ್ತದೆ ಅದು ಮುಕ್ತಾಯ ಆಗ್ಬೇಕಾದ್ರೆ.
ನೀವು ಮಾಡಿದ್ರಲ್ಲ
ಅದ್ರ ತುಂಬಾ ಸ್ಟೆಪ್ಸು ಏನೇನೋ ಇದೆ ಅದು.
ಅಂಡ್ ಅದು ಮಂತ್ರ ಉಚ್ಚಾರಣೆ ಎಲ್ರಿಗೂ ಬರಲ್ಲ.
ಹ ಹ ಅಲ್ಲೆಲ್ಲ ಅದು ಬಹಳ ಅದಕ್ಕೆ ಅಂದ್ರೆ ವಿದ್ಯಾ ಅಂದ್ರೆ ಅತ್ಯಂತ ಶ್ರೇಷ್ಠವಾದಂತ ಇದ್ದವ್ರು ಮಾತ್ರ ಅದನ್ನ ಮಾಡಕ್ಕೆ ಆ ಜ್ಞಾನ ಇದ್ದವ್ರು ಮಾಡ್ಬೋದು, ಎಲ್ಲರಿಗೂ ಮಾಡಕ್ಕಾಗಲ್ಲ ಅದು.
ನೀವು ಮಾಡಿದ್ರಲ್ಲ ಸರ್.
ಅದು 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 ನಮ್ಮ ಗುರುಗಳು ಅಂದ್ರೆ ನನಗೆ ಯಾರು ಪರಿಚಯ ಆದದ್ದು ಅವರು ಎಂಥದ್ದು ಅದು ಆಕ್ಚುಲಿ ಅದು ಮತ್ತೊಂದು ಅದ್ರ ಉದ್ದೇಶನೂ ಬೇರೆ ಬೇರೆ ಇದಕ್ಕಿದೆ. ಒಂದು ಒಳ್ಳೆ ಮಳೆ ಮಳೆ ಆಗಲಿ ಮುಖ್ಯ ಎಲ್ಲದು, ಅದ್ರ ಮುಖ್ಯ ಉದ್ದೇಶ ಏನಂತಂದ್ರೆ ಜಗತ್ತಿನ ಕಲ್ಯಾಣ ಆಗಲಿ ಅಂತ. ಬೇರೆ ಹಿಂಗೆ ಯಾವುದು it is not for individual ಹೋಮ ಅಲ್ಲ ಅದು, it is for all ಅಂತ ಹೋಮ. ಅದೊಂದು ಏಳು ಮಾಡಬೇಕು ಅಂತ ಒಂದು ಅವ್ರು ಸಂಕಲ್ಪ ಮಾಡಿದ್ರು. ಎಲ್ಲಿ? ಮಹೇಶ್ವರದಲ್ಲಿ. ಮಹೇಶ್ವರ ಅಂದ್ರೆ ಜಸ್ಟ್ ನರ್ಮದಾ ದಂಡಿ ಮೇಲೆ. ಅದು ಹೆಂಗಿದೆ ಅಗ್ನಿಹೋತ್ರದ ಅದು ಒಂದು ಹಿನ್ನೆಲೆ ತುಂಬಾ ಇದೆ. ನರ್ಮದಾ ಅಗೇನ್ ಅಲ್ಲಿ ನೋಡಿದ್ರೆ ನೀವು ಅಲ್ಲಿ ಹೋದ್ರೆ ತುಂಬಾ ಪರಶುರಾಮನ ಗುಡಿಗಳಿವೆ ಅಲ್ಲಿ. ಅದು ಪರಶುರಾಮನ ಜಾಗ ಅಂತಾನೆ ಅದು ಪ್ರಸಿದ್ಧಿ ಇದೆ. ಇದರ ಮುಖ್ಯ ಇದರ ಹಿನ್ನ ಇದು ಇದ್ರದ್ದು ಯಾರು ಇದ್ರದ್ದು ಹಿಂದೆ ಎನರ್ಜಿ ಇದ್ದಾರೆ ಅಂದ್ರೆ ಅಗ್ನಿಹೋತ್ರಗೆ ಅಂದ್ರೆ ಪರಶುರಾಮ. ಸೊ ಅಲ್ಲಿ ಅದೇ ಅದೇ ಜಾಗದಲ್ಲಿ ಅವ್ರದ್ದೊಂದು ಇದನ್ನ ಮಾಡಿದ್ದಾರೆ, ಒಂದು ಸಣ್ಣದೊಂದು ಮೂರು ಎಕರೆದೊಂದು ಅವ್ರ ಒಂದು ಕೇಂದ್ರ ಮಾಡ್ಕೊಂಡಿದ್ದಾರೆ. ಅದೇ ಪಾಯಿಂಟ್ನ ಹೇಳಿದೆ, ಅವು ಮೂರು ಪಾಯಿಂಟ್ ನಾವು ಕನೆಕ್ಟ್ ಮಾಡೋದಿದೆ, ಅದಾದ್ಮೇಲೆ ನನ್ನ ಕೆಲಸ ಈ ಪೃಥ್ವಿ ಮೇಲೆ ಮುಗೀತಾ ಅಂತ ಹೇಳಿದ್ರು ಅವರು. ಸೊ ಅಲ್ಲಿ ಅವ್ರು ಏಳು ಸೋಮ ಯಾಗ ಮಾಡಿಸಿದ್ರು ತಮ್ಮ ದೇಹ ಬಿಡೋಕ್ಕಿಂತ ಮುಂಚಿತವಾಗಿ. ಸೊ ಅದೇನಾಯ್ತು, ಅವರು ಹೆಂಗಿದೆ ಅಂದ್ರೆ ಅವರು ಎಪ್ಪತ್ತು ರಾಷ್ಟ್ರದಲ್ಲಿ ಅಗ್ನಿಹೋತ್ರದ ಪ್ರಚಾರ ಮಾಡಿದ್ರು. ಸೊ ಎಪ್ಪತ್ತು ರಾಷ್ಟ್ರ ಈಗ ಸ ನಾವು ಇಸ್ಕಾನದ ಬಗ್ಗೆ ಗೊತ್ತಿದೆ, ಅಥವಾ ಆರ್ಟ್ ಆಫ್ ಲಿವಿಂಗ್ ಇರ್ಬೋದು, ತುಂಬಾ ಅದಕ್ಕೊಂದು ಸಮೂಹ ಇದೆ, ಹಿನ್ನೆಲೆ ಇದೆ, ದುಡ್ಡಿದೆ, ಫಾಲೋವರ್ಸ್ ಇದ್ದಾರೆ. ಇದಕ್ಕೆ ಏನು ಹಂಗೆ ಏನಿಲ್ಲ. ಈಗ ನಾನು ಹೇಳಿದೆ, ನನಗೂ ಅನುಭವ ಬಂತು, ನಾನು ನಿಮಗೆ ಕಲಿಸಿದೆ, ನೀವು ಮಾಡ್ತೀರಾ ಅವ್ರು ಮಾಡ್ತೀರಾ, ಹಿಂಗೆ ಇದರದ್ದೇ ಅಂತ ಹಿಂಗೇನೋ ಒಂದು ಏನು ಬೇರೆ ಯಾವುದೂ ಇಲ್ಲ ಅದಕ್ಕೆ. ಅವ್ರು ಹೋಗಿದ್ದು ಹಂಗೆ, ಅವರು ಇಷ್ಟು ಎಪ್ಪತ್ತು ರಾಷ್ಟ್ರದಲ್ಲಿ ಅಡ್ಡಾಡಿದ್ರೆ ಅವರು ತಮ್ಮ ಗುರುಗಳು ಗಜಾನನ್ ಮಹಾರಾಜ್ ಅಕ್ಕಲ್ಕೋಟ್ನಲ್ಲಿ ಅವ್ರ ಮಠದಲ್ಲೇ ಅವರು ಕೂತ್ಕೊಂಡಾಗ ಒಂದಿಬ್ಬರು ಮಾರ್ವಾಡಿ ಅಂದ್ರೆ ವ್ಯಾಪಾರಿಗಳು ಮುಂಬೈದವರು, ಅವರು ಇನ್ನೂ ಆ ಗುರು ಮಂದಿರ ಇದೆ, ಹಿಂಗೊಂದು ಎತ್ತರ ಕಟ್ಟೆ ಏರಿ ಮೇಲೆ ಬರಬೇಕು, ಅಲ್ಲಿ ಅವ್ರಿಗೊಂದು ಐದು ರೂಪಾಯಿ ಸಿಕ್ತು.
ಅದು ಐದು ರೂಪಾಯಿ ತೊಗೊಂಡ್ ಬಂದು ಗುರು ಮಂದಿರ ಹೊರಗೆ ಸಿಕ್ಕಿದೆ ಅಂದ್ಕೊಳ್ಳಿ, ಅದನ್ನ ತೊಗೊಂಡ್ ಬಂದು ಆ ಮಹಾರಾಜ ಅವ್ರು ಯಾರೇನೂ ಮುಟ್ತಿರ್ಲಿಲ್ಲ ಅಲ್ಲಿ, ಹಿಂಗೆ ಅವ್ರ ಕಾಲು ಅಂತಲ್ಲಿಟ್ಟು ನಮ್ಗೆ ಅಲ್ಲಿ ಹೊರಗೆ ಸಿಕ್ಕಿದೆ ಅಂತಂದ್ರು. ಇವರು ಅವ್ರನ್ನ ಕರೆದ್ರು, ನಮ್ಮ ನಮ್ಮ ಗುರುಗಳನ್ನ. ಅವರು ವಸಂತರಾವ್ ಪರಂಜಪೆ ಅಂತಂತಿದ್ರು, ನಾವು ಗುರುದೇವ್ ಅಂತಿದ್ವಿ ಅವ್ರಿಗೆ. ಇಲ್ಲಿ ಬಾರಪ್ಪ, ಅದನ್ನು ತಗೋ, ನಿನ್ನ ಕರ್ಮ ಸದ್ಯಕ್ಕೆ ಭಾರತ ಇಲ್ಲ, ಪಾಶ್ಚಾತ್ಯ ರಾಷ್ಟ್ರದಲ್ಲಿ ಹೋಗಿ ಇದನ್ನ ಕಲಿಸ್ಲಿಕ್ಕೆ ಶುರು ಮಾಡು ಅಂತ ಹೇಳಿದ್ರು. ಅದನ್ನು ತಗೊಂಡು ಅವ್ರು ಹೋದ್ರು. ಅಂದ್ರೆ ಅದ್ ಅದೊಂದು ಅದೊಂದು ಇದನ್ನ ಇವ್ನು ಕೊಟ್ಟಂಗೆ. ಅದು ಹೆಂಗೆ ಹೋದ್ರು, ಯಾರು ಟಿಕೆಟ್ ತೆಗೆದ್ರು, ಹೆಂಗ್ ಅದು ಹೆಂಗ್ ಪ್ರವಾಸ ಆಯ್ತು, ಅದ್ಭುತ ಇದೆ ಅದು. ಫಸ್ಟ್ ಅಗ್ನಿಹೋತ್ರ ಮಾಡಿದ್ದು ನ್ಯೂಯಾರ್ಕ್ದಲ್ಲಿ ಒಂದು ಚರ್ಚ್ನಲ್ಲಿ ಅವರು. ಅದು ಹೆಂಗೆ ಕೈಯಲ್ಲಿ ಬೈಬಲ್ ಹಿಡ್ಕೊಂಡು ಅಲ್ಲಿ ಮುಂದಂತ ಬಂದಂತ ಎಲ್ಲ ವ್ಯಕ್ತಿಗಳು, ಇದೇನು ನಾನು ನಿಮಗೆ ಮತ್ತೊಂದು ಯಾವುದೋ ಒಂದು ಜ ಧರ್ಮದ ಬಗ್ಗೆ ಅಥವಾ ಇದರ ಬಗ್ಗೆ ಹೇಳಕ್ಕೆ ನಾನು ಬಂದಿಲ್ಲ, ನಿಮ್ಮ ಬೈಬಲ್ನಲ್ಲಿ ಏನು ಹೇಳಿದೆ ಅದನ್ನೇ ಹೇಳಕ್ಕೆ ಬಂದಿದ್ದೀನಿ ಅಂತ. ಅದರಲ್ಲಿ ಒಂದು ರಿಫರೆನ್ಸ್ ಇದೆ, ಡ್ಯಾನಿಯಲ್ ಅಂತ ಒಂದು ಹೇಳ್ತಾನೆ, a day will come, early early morning sacrifice and evening sacrifice will be done, but not now, in future ಅಂತ ಹಿಂಗೆ ಅದರಲ್ಲಿ ಇದೆ ಅದು ಆ ಬೈಬಲ್ನಲ್ಲಿ. ಈಗೇನು ನಾವು ಆಹುತಿ ಕೊಡ್ತೀವಿ, ಅದೊಂದು ಸ್ಯಾಕ್ರಿಫೈಸ್ ಅದು.
ಅದ್ರ ರೆಫರೆನ್ಸ್ ತಗೊಂಡು ಶುರು ಮಾಡಿದ್ದಾರೆ.
ಅದ ರಿಫರೆನ್ಸ್ ತಗೊಂಡು ಹಿಂಗೆ ಶುರು ಆಗಿದ್ದು. ಆಮೇಲೆ ಅವ್ರ ಇವ್ರ ಕಡೆ ಎಷ್ಟು ದುಡ್ಡಿತ್ತಂದ್ರೆ ಆವಾಗ ಅದ್ರಾಗೆಲ್ಲ ಆ ಬುಕ್ನಲ್ಲಿ ಇದೆ, ಆ ಹತ್ತೇನು ಹದಿನೈದು ಡಾಲರ್ ಇತ್ತಂತೆ. ಆದಾಗ ಆವಾಗ ಆ ಚರ್ಚ್ ಪ್ರೀಸ್ಟ್ ಹೇಳ್ತಾನೆ, ಇಲ್ಲಿ ನೋಡಿ, see this person who has ultimate faith in divine, with only ten fifteen dollars he has come to U S. ಆಮೇಲೆ ಅಲ್ಲಿ ಮುಂದಂತ ಅಂಗಡಿ ಆಯ್ತು, ಈ ಅಂಗಡಿಯಿಂದ ಎಲ್ಲರೂ ಸ್ಪಾನ್ಸರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನಮ್ಮ ಮನೆಯಲ್ಲಿ ಬಂದು ಇಟ್ ಇಳ್ಕೊಳ್ಳಿ ಅಂತ. ಅವ್ರು ಹೇಳಿದ್ರು, ಯಾರ ಮನೆಯಲ್ಲಿ ಇದ್ರು ಒಂದ್ ದಿನಕ್ಕಿಂತ ಜಾಸ್ತಿ ಇರಲ್ಲ. ಹಿಂಗೆ ಶುರು ಆಗಿದ್ದ ಪ್ರವಾಸ ಎಪ್ಪತ್ತು ರಾಷ್ಟ್ರದಲ್ಲಿ ಅಗ್ನಿಹೋತ್ರದ ಪ್ರಸಾರ ಆಯ್ತು. ಕೊನೆಗೆ ಅಮೆಜಾನ್ ಫಾರೆಸ್ಟ್ನಲ್ಲಿ ಮೂರು ವರ್ಷ ಇದ್ರು. Amazon forest is nothing but lungs of the whole world. ಅಲ್ಲಿ ಹಾಳಾದ್ರೆ ನಾವು ಹಾಳಾಗ್ತೀವಿ. ಸೊ ಅದು ಅಲ್ಲಿ ಮೇನ್ ಅಲ್ಲಿ ಫಸ್ಟ್ ಅದರಲ್ಲಿ ಅಂದ್ರೆ ಒಂದು ರಾಷ್ಟ್ರವಾಗಿ ಅಗ್ನಿಹೋತ್ರದ ಅಂದ್ರೆ ಗೌರ್ಮೆಂಟ್ ಲೆವೆಲ್ನಲ್ಲಿ ಸ್ವೀಕಾರ ಮಾಡಿದ್ದು ಪೇರು. ಸೌತ್ ಅಮೆರಿಕಾದ ಏನು ಪೇರು ಅಂತ ಏನು ರಾಷ್ಟ್ರ ಇದೆ, ಅದರಲ್ಲಿ ಅದು ಹೆಂಗಿದೆ, ಅವರ ಸಂಸ್ಕೃತಿಯಲ್ಲಿಯೂ ಅವರು ಅಗ್ನಿ ಉಪಾಸಕರು. ಹಿಂಗೆ ಶುರುವಾಗಿದ್ದು ಫಸ್ಟ್ ಪೇರುದಲ್ಲಿ. ಅಲ್ಲಿ ಅದ ಹೆಂಗೆ ಪರ್ಟಿಕ್ಯುಲರ್ ಸೌತ್ ಅಮೆರಿಕಾ ಬಡ ರಾಷ್ಟ್ರ, ಎಲ್ಲ ನಾರ್ತ್ ಅಮೆರಿಕದವ್ರು ಬಂದು ಲೀಸ್ ಮೇಲೆ ತಗೊಂಡು ಇದು ಮಾಡಿ, ಲೀಸ್ ಮೇಲೆ ತಗೊಂಡ್ಕೊಳ್ಳಿ ತುಂಬಾ ಕೆಮಿಕಲ್ಸ್ ಯೂಸ್ ಮಾಡಿ ತಮ್ಗೆ ಏನ್ ಬೇಕೆಲ್ಲ ಬೆಳೆದ್ರು. Particularly banana, banana is a staple food in Peru. ಈಗ ಹೆಂಗ್ ನಾವು ಬೇರೆ ಯಾವುದೋ ತಿಂತೀವಿ, ಅವ್ರ ಸ್ಟೇಪಲ್ food ಅಂದ್ರೆ ಒಂದು ಆರ್ಥಿಕವಾಗಿಯೂ ಅದೇ ಅದರದ್ದು ಹಿನ್ನೆಲೆ, ಅದರದ್ದೇ ಉಪಯೋಗ ಮಾಡ್ತಾರೆ. ತಿನ್ನಕ್ಕೆ ನಮ್ ಗತೆ ಒಂದ್ ಡಜನು ಎರಡು ಅಲ್ಲ, ಒಂದು ಗಡಾನೆ ಮುಂದೆ ಟೇಬಲ್ ಮೇಲೆ ಇಟ್ಕೊಂಡು ತಿನ್ನೋರು, ಈ ಥರದ್ದು ಅವ್ರದ್ದು ಇದು. ಸೊ ಆ ಹಂಗೆ ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಪರ್ಟಿಕ್ಯುಲರ್ಲಿ ಬ್ಲ್ಯಾಕ್ ಸಿಗೋಟಕ ಅನ್ನೋ ಒಂದು ಫಂಗಲ್ ಡಿಸೀಸು, ಅದು ಎಷ್ಟು ಮಟ್ಟಿಗೆ ಬಂತಂದ್ರೆ ತುಂಬ ಎಲ್ಲ ಅವ್ರದ್ದು ಪ್ಲಾಂಟೇಶನ್ ಹಾಳಾಯ್ತು, ಆರ್ಥಿಕವಾಗಿ ಪೂರ್ಣ ದಿವಾಳಿ ಎದ್ರು ಪೇರು ರಾಷ್ಟ್ರ. ಇವರು ಒಂದು ಜರ್ಮನ್ನಿಂದ ಕೆಲವು ವಾಲಂಟಿಯರ್ಸ್ ತಗೊಂಡು ಮೂರು ಸಾವಿರ ಹೆಕ್ಟರ್ ಸೆಲೆಕ್ಟ್ ಮಾಡಿ ಏರಿಯಾದಲ್ಲಿ ಎಲ್ಲಿ ತುಂಬಾ ಸಮಸ್ಯೆ ಇದೆ ಅಲ್ಲಿ ಈ ಅಗ್ನಿಹೋತ್ರ ಶುರು ಮಾಡಿದರು. ಮೂರು ವರ್ಷ ಅಲ್ಲಿ ಸತತವಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಗೌರ್ಮೆಂಟ್ ಫುಲ್ ಎಲ್ಲ ಡಾಕ್ಯುಮೆಂಟೆಡ್ ಇದೆ, ಅದು ಅಬ್ಸರ್ವೇಷನ್ ಮಾಡಿದ್ದಾರೆ. ಇದ್ರ ಮೇ ಕೋಕೋದ ಮೇಲೆ ಏನು ಪರಿಣಾಮ ಆಯಿತು, ಬನಾನಾದ ಮೇಲೆ ಏನಾಯಿತು, ಆಮೇಲೆ ಇನ್ನೊಂದು ಅವ್ರದ್ದು ಇದು ಕಾಫಿ ಮೇಲೆ, ಈ ಥರದ್ದು ಎಲ್ಲ ಅದರ ಅಭ್ಯಾಸ ಮಾಡಿ ಅದೊಂದೆಲ್ಲ ಕಂಪ್ಲೀಟ್ ಡಾಕ್ಯುಮೆಂಟೇಶನ್ ಆಯಿತು. ಅದರ ನಂತರ ಅದನ್ನೆಲ್ಲ ತಗೊಂಡು ನನ್ನ ಕಡೆ ಬಂದಿದ್ದವರು. ಫಸ್ಟ್ ಅಗ್ನಿಹೋತ್ರ ಅಂದ್ರೆ ಒಂದು ಫಾರ್ಮ್ನಲ್ಲಿ ಮಾಡಿದ್ದು ನಮ್ದು ಇಡೀ ಸೌತ್ ಇಂಡಿಯಾದಲ್ಲಿ. ಅದು ಏನೋ ಎಂದು ಎಂತ ಯಾವ ಜನ್ಮದ ಋಣನೋ ಏನೋ ಗೊತ್ತಿಲ್ಲ ಅದು. ಆಮೇಲೆ ನಮ್ಮಲ್ಲಿ ಬಂದವರು ಒಂದೊಂದು ವಾರ ಇರ್ತಿದ್ರು. ಆ ಫಾರಿನರ್ಸ್ ಬಂದವರೆಲ್ಲ ನನಗಂದವ್ರು, he has never stayed anywhere in more than one day, how he stays in seven to eight days in your house ಅಂತ. ನನಗಂದ್ರೆ ನನಗೇನು ಗೊತ್ತಿಲ್ಲ ಅಂದ. ಅಂದ್ರೆ ಅವ್ರು ಏನಿದ್ರು ಅವ್ರದ್ದು ಎಷ್ಟು ನಮಗೇನೋ ಅರ್ಧ ಈ ನೋಡ್ಲಿಕ್ಕೆ ಅಗದಿ ಸಾಮಾನ್ಯ. ಮತ್ತೆ ಎಂದೆಂದು ನಿಮ್ಮ ಭವಿಷ್ಯ ನಿಮ್ದು ಇದು ಎಂದು ಇಂಥದ್ದು ಎಂದು ಮಾತಾಡ್ತಿದ್ರು. ಅಗ್ನಿಹೋತ್ರ ಮಾಡಿ ಸಾಕಂತಿದ್ರು. ಮತ್ತು ಮತ್ತೆ ಮಾತಾಡೋದು ಜಗತ್ತಿನ ಕಲ್ಯಾಣದ್ದನೆ. ಅವ್ರಿಗೆ ಯಾವುದು ಜಾತಿ ಧರ್ಮ ಅದು ಇದು. ಇವತ್ತು ನೀವು you are the worst case ಅಂದ್ರೆ ಗಾನ್ ಕೇಸ್ ಅಂತೇವಲ್ಲ, ಅವನಿಗೂ ಅಷ್ಟೇ ಹಕ್ಕಿದೆ ಇವತ್ತಿಂದ ಅವನು ಪರಿವರ್ತನೆ ಹೊಂದೋದು. ಹಾ, ಅವನು ಏ ಗಾನ್ ಕೇಸ್ ಅಂತ ಅವನ ದುರ್ಲಕ್ಷ್ಯ ಮಾಡಂಗಿಲ್ಲ, ಅವನು ಉದ್ಧಾರ ಆಗ್ಬೇಕು, ಅದಕ್ಕೆ ಅಗ್ನಿಹೋತ್ರ. ಸೊ ಅಂತವ್ರದ್ದು <laughs> ಇವರು ರಾತ್ರಿ ಒಂದ್ಸಲ ಫೋನ್ ಮಾಡಿದ್ರು, ಏನೇನೋ ಏನೋ ತೊಂದರೆಗಳು ಏನೇನೋ ಹೇಳಿದ್ರು.
ಅಲ್ಲ, ಈಗ ಏನೋ ಹೇಳ್ತಾ ಇದ್ರು ಅವರು, ಕಂಡಕ್ಟರ್ ಹೇಳ್ತಾ ಇದ್ರಲ್ಲ, ಹೊಗೆ
ನಾನು ಏನೋ ಆ ಇದ್ರಾಗ ಏನೇನೋ ಅವ್ರಿಗೆ ಇದನ್ನ ಮಾಡಿ ಸಮಾಧಾನ ಹೇಳಿ ಮಾಡಿ ಅಗ್ನಿಹೋತ್ರ ಶುರು ಮಾಡಿದ್ರು. ಮುಂದೊಂದು ಆರು ತಿಂಗಳೇ ಬಂದರು. ಅವ್ರು ಯಾರು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಬಂದರು, ಅಲ್ಲೇ ಮನೆ ಹೊರಗೆ ಕೂತರು. ನಿಮಗೆ ನಾವು ಒಮ್ಮೆ ರಾತ್ರಿ ಫೋನ್ ಮಾಡಿದ್ದು ನೆನಪಿದೆ ಅಂತ. ನಾನು ಏನು ಮಾಡ, ಹೌದು ಒಮ್ಮೆ ಮಾಡಿದ್ರಿ ಅಂತ. ನೀವು ಅವತ್ತು ನನ್ನ ಜೊತೆ ಮಾತಾಡಿದ್ದಿಲ್ಲ ಅಂದರೆ ನಮ್ಮ ಕಾಳ ಭೈರವ ಒಂದು ಏನೋ ಒಂದು ಗುಡಿ ಇದೆ ನಮ್ಮ ಊರಲ್ಲಿ, ಅದ್ರ ಶಿಖರಕ್ಕೆ ಹೋಗಿ ಉರುಳು ಹಾಕೊಳ್ಳೋವಿದ್ದು ಅಂತ ಹೇಳಿದ್ರು. ಅದು ನೀವು ಅಷ್ಟು ನಿಮ್ದು ಕೇಳಿ ನನ್ನ ಅದನ್ನ ವಿಚಾರ ಬಿಟ್ಟು ಇವತ್ತು ಅದು ಏನು ಅದ್ಭುತ ಕೆಲಸ ಮಾಡ್ತಾರ ಅವ್ರು. <laughs> ಬರ್ರಿ.
ನಮ್ಮ ಹೃದಯದಿಂದ ನಿಮ್ಮ ತಟ್ಟೆಗೆ. ಇಂದು ನಾವು ಪ್ರೀತಿ, ಆರೋಗ್ಯ ಮತ್ತು ಕೃತಜ್ಞತೆಯನ್ನು ಆಚರಿಸುತ್ತಿದ್ದೇವೆ. ನೀಡಲಾಗಿರುವ ಸಾವಯವ ಆಹಾರಕ್ಕೂ ಅದರ ಹಿಂದೆ ಇರುವ ರೈತರ ಪರಿಶ್ರಮಕ್ಕೂ ತಯಾರಿಸಲಾಗಿರುವುದು ಸಾವಯವ ಧಾನ್ಯಗಳ ಬೇಳೆ ಮತ್ತು ಮಸಾಲೆಗಳು, ಸಾವಯವ ತರಕಾರಿಗಳು, ಸಾವಯವ ದೇಸಿ ತುಪ್ಪ, ಪನ್ನೀರ್ ಮತ್ತು ಹೋಮ ಸಾವಯವ ಬೆಲ್ಲ. ಮೈದಾ ಇಲ್ಲ, ಸಕ್ಕರೆ ಇಲ್ಲ, ಕೃತಕ ಸಂರಕ್ಷಕಗಳಿಲ್ಲ, ಬಣ್ಣಗಳು ಅಥವಾ ಸುವಾಸನೆಗಳಿಲ್ಲ. ಮೂಲ ವೇಣುಗ್ರಾಮ ಆರೋಗ್ಯ organic fresh farmers market, Belagavi. ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಶ್ರೀಮತಿ ಮಧುಮತಿ ಹಾಗೂ ಶ್ರೀ ಅಭಯ್ ಮುತಾಲಿಕ್ ದೇಸಾಯಿ. ಏನ್ ಗೊತ್ತಾ ನಾನು ಇಷ್ಟೊತ್ತು ಹೇಳಿದ್ದು? ಆವತ್ತು ನಮ್ಗೆಲ್ಲ ಊಟಕ್ಕೆ ಇಷ್ಟು ಜನರು ಸೇರಿರುವಂತ ಈ ಮದುವೆ ಮನೆಯಲ್ಲಿ ಊಟಕ್ಕೆ ಬಡಿಸಿದ್ದು ಸಾವಯವ ಆಹಾರ. ಎಲ್ಲಾ ರೀತಿಯ ಚಾಟ್ಸ್ ಇತ್ತು, ಊಟ ಇತ್ತು, ಕಂಪ್ಲೀಟ್ ಆಗಿ ಬಳಸಿದ್ದು ಆರ್ organic. ಅದರಲ್ಲೂ ಹೋಮ organic ನಿಮ್ಗೆಲ್ಲ ಗೊತ್ತು. ಮುತಾಲಿಕ್ ಸರ್ ನಮ್ಮ ಆ, ಹೋಮ ಆ, ಅಗ್ನಿಹೋತ್ರನ ಬೆಳಗ್ಗೆ ಸಂಜೆ ಅವರ ಹೊಲದಲ್ಲಿ ಮಾಡ್ತಾರೆ. ಅದರಿಂದ ಬೆಳೆಯುವಂತ ಬೆಳೆಗೆ ಇನ್ನೂ ಎಕ್ಸ್ಟ್ರಾ ಎನರ್ಜಿ ಬಂದಿರುತ್ತೆ. organic ಅಷ್ಟೇ ಅಲ್ಲ, ಹೋಮ organic. ಆ ದಿನಸಿಯಿಂದ ನಮ್ಮೆಲ್ರಿಗೂ ಊಟ ಬಡಿಸಿ ಅದೆಲ್ಲರಿಗೂ ಒಂದು ತಿಳುವಳಿಕೆ ಇರ್ಲಿ ಅನ್ಕೊಂಡು ಆ ಬೋರ್ಡ್ ಕೂಡ ಇಟ್ಟಿದ್ರು. ಆ ಬೋರ್ಡ್ ಮಾತ್ರ ಮೋಸ್ಟ್ ಅಟ್ರಾಕ್ಟಿವ್ ಅಂತ ನಮಗನ್ಸಿತ್ತು.
ಒಂದು ಐದು ಐದು ನಿಮಿಷ
ಅದಕ್ಕಿಂತ ಮೊದಲಿಲ್ಲ.
ಅಲ್ಲ ಹಚ್ಬೋದು, ಅದೇನು ಸಮಸ್ಯೆ ಇಲ್ಲ. ಮೇನ್ ನೀವು ಎಷ್ಟು ನಿಮಿಷ ಮುಂಚೆ ಹಚ್ತೀರಾ ಅದಕ್ಕೆ ಮಹತ್ವ ಇಲ್ಲ. ಸಮಯ ಬಂದಾಗ ಅಗ್ನಿ ಉರಿತಾ ಇರಬೇಕು, ಅದು ಪ್ರಜ್ವಲಿತ ಇರಬೇಕು. ಸೊ ಸಾಮಾನ್ಯವಾಗಿ ಒಂದು ಐದು ನಿಮಿಷ ಸಾಕಾಗ್ತದೆ ಅನ್ನುವಂಥ ಉದ್ದೇಶದಿಂದ ನಾವು ಐದು ನಿಮಿಷ ಅಂತ ಹೇಳ್ತೀವಿ ಅಷ್ಟೇ.
ಇಷ್ಟು ಬೆರಣಿಗಳು ಇಡ್ಬೇಕಾ ಇಲ್ಲ?
ಹೆಂಗಿದೆ, ಒಂದ್ ಸ್ವಲ್ಪ ಆದ್ರೂ ಫೈರ್ ಬರ್ಬೇಕು ಅನ್ನುವಂಥ ಉದ್ದೇಶದಿಂದ. ಅದು ಅರ್ಥಾತ್ ಹೆಂಗಿದೆ, ಎಷ್ಟು ಅಗ್ನಿ ಇರ್ಬೇಕಂದ್ರೆ ನಿಮ್ಮ ಅಕ್ಷತೆ ಹಾಕಿರೋದು ಪೂರ್ಣ ಸುಡಬೇಕು, ಅಷ್ಟಿದ್ರೆ ಸಾಕು. ಇನ್ನದು ಹೆಂಗಿದೆ, ಈಗ ನಾವು ನಮ್ಮದೇ ನಾವು ರೈತರು ಇರೋದ್ರಿಂದ ನಾವು ನಮ್ಮ ಕಡೆ ಬೆರಣೆ ಸಿಗ್ತದೆ, ನಾವು ಎಷ್ಟು ಬೇಕಷ್ಟು ಹಾಕ್ತೀವಿ. ಈ ಬೇರೆ ಹೌದೌದು ಅದೇ ಇನ್ನು ಅವ್ರಿಗೆ ಪಾ
ಕೆಲವ್ರು ಕೇಳ್ತಾರೆ ನನಗೆ, ಬೆರಣಿ ಜಾಸ್ತಿ ಹಾಕಿದ್ರೆ ತುಪ್ಪದ ಜಾಸ್ತಿ ಬೇಕಾಗುತ್ತೆ, ಅವ್ರು ಸ್ವಲ್ಪ ಕಾಸ್ಟ್ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್ ಹೌದೌದು. ಕೊನೆಗೆ ಲಾಸ್ಟ್ ಎಕನಾಮಿಕಲಿ ಮಾಡಿ ಅಂತ ಹೇಳ್ತೀವಿ, ಬಟ್ ಅಗ್ನಿಹೋತ್ರ ಮಾಡಿ. ನಮ್ಮ ಗುರುಗಳು ಒಂದು ಬೇರೆ ಥರ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಏನ್ರಿ ಈ ಕಡೆ ತಿನ್ಲಿಕ್ಕಿಲ್ಲ ಇದಿಲ್ಲ, ನೀವೆಲ್ಲ ತುಪ್ಪ ಹಾಕಿ ಅದನ್ನ ಹಾಕಿ ಹಿಂಗೆ ಹಾಳ್ತಾರೆ, ಒಂದು ಜನರಲ್ ಕಾಮೆಂಟ್ ಮಾಡ್ತಿರ್ತಾರಲ್ಲ. ಹಂಗಾದ್ರೆ ನೀವು ಬಿತ್ತನೆ ಮಾಡ್ಬೇಕಾದ್ರೆ ಮಣ್ಣಲ್ಲೇ ಹಾಕ್ತಿರಲ್ಲ ನೀವು, ಮತ್ ಮತ್ತೆ ಅದು ತಿನ್ಲಿಕ್ಕಿಲ್ಲ ಅಂತ ಮಣ್ಣಾಗ ಯಾಕೆ ಹಾಕ್ತೀರಿ?
ಅಲ್ಲ, ಅದು ಮತ್ತೆ ಬೆಳಿ.
ಬಿತ್ ಇದು ಹಂಗೆ, ಇದು ಯಾಕೆ ಹಾಕ್ತೀರಿ ಅಂದ್ರೆ ಅದು ಬೆಳೀತದೆ, ವೃದ್ಧಿ ಆಗ್ತದೆ.
Three minutes.
ಒಮ್ಮೆ ಯಾವಾಗಲೇ ಫ್ರೀ ಇದ್ದಾಗ ಮಾತಾಡೋಣ, ಏನ್ ಆಗ್ತದೆ ಏನಿಲ್ಲ ಅದು ಎಲ್ಲ ಒಲಿಗೆ ಹಚ್ಚಿ ನೋಡಿದೀವಿ ನಾವು. ಒಲಿ ಹಚ್ಚಂದ್ರೆ ನಮ್ ಗುರುಗಳು ಹೇಳಿದ್ರು ಇದನ್ನೊಂದು ಮಾಡು, ಏನು ಮಾಡೋದು ಬೇಕಾಗಿಲ್ಲ ಅಂತ. ನಾ ಅವಾಗ ಇವ್ರು ಏನೋ ಅತಿಶಯೋಕ್ತಿ ಹೇಳ್ತಾ ಇದ್ದಾರೆ ಅಂತ ಅನ್ಸಿತ್ತು.
ಬೆಳಗಾವಿಯ ಈ ಜನರನ್ನು ನೋಡಿ, ಸರ್ ಜೊತೆಗೆ ಎಷ್ಟು ಶಿಸ್ತಿನಿಂದ ಬಂದು ಕುತ್ಕೊಂಡು ಅವರೇ ಟೈಮ್ ಮಾನಿಟರ್ ಮಾಡ್ತಾ ಇದ್ರು, ಅವರೇ ನಮ್ಗೆ ಎಚ್ಚರಿಸಿದ್ರು ಟೈಮ್ ಆಯ್ತು ಅಂತ. ಅಗ್ನಿಹೋತ್ರ ಆ ಕ್ಷಣ ಅಂತೂ ನಿಜವಾಗ್ಲೂ ನನ್ನ ಜೀವನದಲ್ಲಿ ಮರೆಯಲ್ಲ. ಯಾಕಂದ್ರೆ ನಮ್ಮ ದಕ್ಷಿಣ ಭಾರತದಲ್ಲೇ ಅಗ್ನಿಹೋತ್ರ ಗುರು ಅಂತ ನಾನು ಸರ್ನ ಕನ್ಸಿಡರ್ ಮಾಡ್ತೀನಿ. ಹೌದು, ಅವರೇ ನಮ್ಮೆಲ್ರಿಗೂ ಅಗ್ನಿಹೋತ್ರದ ಗುರು.
ಇವರು ನಮ್ಮ ಮನೆ ನೋಡಿಲ್ಲ, ಫಸ್ಟ್ ಟೈಮ್ ಈ ಗದಗ್ನಾಗ ಇವರು.
ಹೊಲಕ್ ಬಂದೇವ್ರಿ.
ಹಾ, ಹೊಲಕ್ ಹೊಲಕ್ ಬಂದಿದ್ದಾರೆ ಸಾಕಷ್ಟು ಸಲ, ಮನೆಗೆ ಬಂದಿಲ್ಲ. ಅದು ಅವ್ರು ಅವ್ರ
ಕೊನೆಗೆ ಒಂದ್ ನಿಮಿಷ ಆದ್ಮೇಲೆ ಸ್ವಾಹ ಅಂತೀವಿ.
ಎಸ್ ಅವ್ರಿಗೆ ಮಾತಾಡ್ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ.
ಸ್ವಾಹ ಆದ್ಮೇಲೆ ಅಗ್ನಿ ಶಾಂತ ಆಗುವವರೆಗೆ ಶಾಂತ ಕೊಡ್ಬೇಕು.
You have to maintain silence.
ಅದೇ ಮೆಡಿಟೇಷನ್.
ಅದೇ ಆವಾಗ ನೀವು ಮೆಡಿಟೇಷನ್ ಮಾಡಿದ್ರೆ S S S S.
Thirty seconds. ಅವಾಗ.
ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನ ಮಮ.
ಮತ್ತೊಮ್ಮೆ ಮಗದೊಮ್ಮೆ ಒತ್ತಿ ಒತ್ತಿ ಹೇಳ್ತೀನಿ, ಅಗ್ನಿಹೋತ್ರ ಮ್ಯಾಜಿಕ್ ಅಲ್ಲ, ಇದು ಸೈನ್ಸ್. ಹೌದು, ಸೈನ್ಸ್. ಈ ಅಗ್ನಿಹೋತ್ರ ದೇಸಿ ಹಸುವಿನ ತುಪ್ಪ, ಬೆರಣಿ, ಅಕ್ಷತೆಯಿಂದ ಆಗುವಂತ ಒಂದು ಕೆಮಿಕಲ್ ಚೇಂಜ್, ಅದರಿಂದ ಆಗುವಂತ ಬೆನಿಫಿಟ್ಸೇ ಅಗ್ನಿಹೋತ್ರ. ಇದನ್ನ ದೇಶಾದ್ಯಂತ ಸಾರ್ಬೇಕು, ಪರದೇಶಗಳಲ್ಲಿ ಹೆಚ್ಚಾಗಿ ಇದನ್ನ ನಂಬಿ ಮಾಡ್ತಾ ಇರುವಂತದ್ದು ನಮ್ಮ ದೇಶದಲ್ಲೂ ಪ್ರಚಲಿತವಾಗ್ಬೇಕು ಅನ್ನೋ ಕಡೆ ಸರ್ನ ನಿಟ್ಟು ಅಥವಾ ಸರ್ನ ಒಂದು ದೂರ ದೃಷ್ಟಿ ಇದೆ. ಅದಕ್ಕೆ ನಮ್ಮ ಚಾನೆಲ್ ಇಂದನೂ ನಾವು ಕೈ ಜೋಡ್ಸೋಣ, ಇನ್ನೂ ಹೆಚ್ಚೆಚ್ಚಾಗಿ ಅಗ್ನಿಹೋತ್ರ ಮಾಡೋಣ. ಒಂದಾ ಎರಡ ಈ ವಿಡಿಯೋನ ಡೀಟೇಲ್ ಆಗಿ ಸರ್ ಮಾತನ್ನ ಇನ್ನೊಮ್ಮೆ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಅವರ ಅನುಭವಗಳನ್ನ ಹೇಳ್ತಾರೆ, ಅವರ ಗುರುಗಳು ಅವ್ರಿಗೆ ಹೇಳಿದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಅರ್ಥ ಆಗಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಸ್ವಲ್ಪ ಸಮಾಧಾನವಾಗಿ ನಿಧಾನಕ್ಕೆ ಸರ್ ಹೇಳೋ ಮಾತುಗಳನ್ನ ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗತ್ತೆ ಅಗ್ನಿಹೋತ್ರ ಅಂದ್ರೆ ಏನು ಅಂತ. ನಿಮ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಇದರಿಂದ, ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಬೀರುತ್ತೆ, ಪರಿಸರದಲ್ಲಿ ಪರಿಣಾಮ ಬೀರುತ್ತೆ, ಮನೆಯಲ್ಲಿ ಮಕ್ಕಳ ಒಂದು ಹಠಮಾರಿತನ, ದುಶ್ಚಟಗಳು ಇದೆಲ್ಲದ್ರ ಮೇಲೂ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲದೆ ಈ ಕೆಟ್ಟ ಗಾಳಿ, ಮಾಟ, ಮಂತ್ರ ಅಂತ ಇದ್ ಹೆದರ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಎಲ್ಲದಕ್ಕೂ ಒಂದು ಪಾಸಿಟಿವ್ ಎನರ್ಜಿನ ಮನೆಗೆ ತಂದ್ಕೊಡೋದು ಈ ಅಗ್ನಿಹೋತ್ರ. ಅಷ್ಟೇ ಅಲ್ಲ, ಈ ದಂಪತಿಗಳ ಸರಳತೆಗೆ ಏನ್ ಹೇಳ್ಬೇಕು, ಬನ್ನಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇವರು ಮಧುಮತಿ ಮುತಾಲಿಕ್ ದೇಸಾಯಿ, ಅಂದ್ರೆ ಮುತಾಲಿಕ್ ಸರ್ನ ಮನೆಯವರೇ, ಮಿಸಸ್. ಸೊ ಮೇಡಮ್ ತುಂಬಾ ಖುಷಿ ಪಟ್ರು, ನಮ್ಮ ನೋಡಿದ್ರೆ ಬಂದು ತಬ್ಕೊಂಡು ಅಷ್ಟು ಖುಷಿ ಪಟ್ರು, ಸಂಭ್ರಮಿಸಿದ್ರು. ನೀವು ಇಲ್ಲಿಂದ ಅಲ್ಲಿಂದ ಬಂದಿದ್ರಲ್ಲ ಅದೇ ನಮಗ್ ಸಂತೋಷ ಅಂತ ತುಂಬಾ ಚೆನ್ನಾಗಿ ಹೋದವ್ರನ್ನ ಆತಿಥ್ಯ ಮಾಡಿದ್ರು, ತುಂಬಾ ಚೆನ್ನಾಗಿ ಕಂಡು ಕಳ್ಸಿದ್ರು. ಅಷ್ಟೇ ಅಲ್ಲ, ನಮ್ಮನ್ನ ಅಷ್ಟೇ ಅಂತ ಅನ್ಕೋಬೇಡಿ, ಮುಂದೆ ಹೇಳ್ತೀನಿ ಯಾವ ರೀತಿ ಎಲ್ಲಾರ್ನೂ ಅವರು ಕಂಡು ಕಳಿಸ್ತಾ ಇದ್ರು ಅಂತ. ಒಂದು ಮಾದರಿಯಾಗಿತ್ತು. ನಾವು ಬೆಳಗಾವಿಗ್ ಹೋಗಿ ವಾಪಸ್ ಊರಿಗ್ ಬಂದ್ರು ಇವತ್ತಿಗೂ ಮೆಲ್ಕಾಕ್ತಾ ಇದೀವಿ, ಈ ತರ ಜನರು ಇರ್ತಾರಲ್ವಾ, ಹಿಂಗೂ ಇರುತ್ತಲ್ವಾ ಅಂತ. ಅದಕ್ಕೊಂದು ಬೆಸ್ಟ್ ಉದಾಹರಣೆ ನಿಮ್ಗೆ ಮುಂದೆ ಹೇಳ್ತೀನಿ ನಾನು. ಈ ಮದುವೆಯಲ್ಲಿ ಈ ಈ ಬಂದಿರೋ ಹೆಣ್ಣು ಮಕ್ಕಳೆಲ್ಲ ಮೋಸ್ಟ್ ಆಫ್ ದೆಮ್ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಎಲ್ರು ಪ್ರೀತಿಯಿಂದ ನಮ್ಮನ್ನ ಮಾತಾಡ್ಸಿ ಫೋಟೋ ತೆಗ್ಸ್ಕೊಂಡ್ರು. ಮೇಡಮ್ ಕರ್ದು ಕರ್ದು ತೋರ್ಸ್ತಾ ಇದ್ರು, ಗಾಯತ್ರಿ ಅವ್ರು ಬಂದಿದ್ದಾರೆ ನೋಡಿ, ಇವರೇ ಗಾಯತ್ರಿ ಅವ್ರು ನೋಡಿ ಅಂತ. ಆ ಅಷ್ಟೇ ಅಲ್ಲದೆ ಇದಿಷ್ಟು ಮೇಡಮ್ ಬೆಳಗಾವಿಯಲ್ಲಿರೋ ಸುಮಾರು ಹಲವಾರು ಮಹಿಳಾ ಸಮಾಜಗಳಿಗೆ ಆ ಸೆಕ್ರೆಟರಿ ಆಗಿದ್ದಾರೆ, ನಡ್ಸ್ಕೊಂಡ್ ಹೋಗ್ತಾ ಇದಾರೆ. ಸೊ ಆ ಮೇಡಮ್ ಹೇಳ್ತಾ ಇದ್ರು, ಇದೆಲ್ಲ ನನ್ನ ಬಳಗ, ಅಂದ್ರೆ ಈ ಮಾ ಮಂಡಳದವರು, ಮಹಿಳಾ ಮಂಡಳಿಯವರು ಇವರೆಲ್ಲ ನನ್ನ ಬಳಗ ಇವರು ಅಂತ ತೋರಿಸ್ತಾ ಇದ್ರು. ಹಾಗೆ ಇನ್ ಸ್ವಲ್ಪ ಹೊತ್ತಿಗೆ ನೀವು ಸರ್ ಬಳಗ ನೋಡ್ತೀರಾ. ಸರ್ ಬಳಗ ಅಂದ್ರೆ ಯಾರು ಅನ್ನೋದು ನಿಜವಾಗ್ಲೂ ಮನಸ್ಸು ತುಂಬಿ ಬಂತು, ನಾನ್ ತೋರಿಸ್ತೀನಿ. ಇವರೆಲ್ಲ ತುಂಬಾ ಅಪೇಕ್ಷೆಯಿಂದ ಬೇರೆ ಕಂಟ್ರಿಯಲ್ಲಿ ಇರುವಂತ ರಿಲೇಟಿವ್ಸ್ ಕೂಡ ಇದಾರೆ ಮೇಡಮ್ಗೆ. ಅವರು ಕೂಡ ರಾಧಿಕಾ ಅವರು ಅಂತ ಹೇಳಿ ಅವರು ಬಂದು ಪರಿಚಯ ಮಾಡ್ಕೊಂಡು ಅವ್ರಿಗೆ ಮನೆಯವರು ಮಕ್ಕಳನ್ನೆಲ್ಲಾ ಪರಿಚಯಿಸಿದ್ರು. ಎಷ್ಟು ಆಕ್ಟಿವ್ ಆಗಿ ಆ ದಂಪತಿಗಳು ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗಿದ್ರು ಅಂದ್ರೆ ನೋಡ್ಲಿಕ್ಕೆ ಒಂದು ಖುಷಿ ಇತ್ತು. And the the most successful and meaningful event ಅಂತ ಅನ್ಸ್ತು. ಬರ್ತಾ ಇದ್ದಂತ್ಲೆ ಕೋಕಂ ಜ್ಯೂಸ್ ಇತ್ತು ಎಲ್ರಿಗೂ. ನೀವು ಹೆಜ್ಜೆ ಇಟ್ಟಾಗಿಂದ ವಾಪಸ್ ಹೋಗೋವರೆಗೂ ಪ್ರತಿಯೊಂದು organic ಅನ್ನೋ ಸಂತೋಷ ಇದೆ ಅಲ್ಲ, ಆಹಾ. ಹಾಗೆ ಈ ಮದುಮಗಳು ಅಸ್ಸಾಮಿ, ಅಂದ್ರೆ ಗುವಾಹಟಿಯಲ್ಲಿ ಇರುವಂತ ಹುಡುಗಿ, ಸೊ ಅವರ ಮಗ ಮದ್ವೆ ಆಗಿರೋದು ಅಸ್ಸಾಮಿ ಹುಡುಗಿ. ಸರು ಮೇಡಮ್ ಎಲ್ರು ಫುಲ್ ಫ್ಯಾಮಿಲಿ ಅಸ್ಸಾಮಿಗೆ ಹೋಗಿದ್ರು ಮದ್ವೆಗೆ. ಅಲ್ಲಿಂದ ಸರ್ ಏನ್ ಕಲ್ತ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತೀನಿ ಅಂದ್ರೆ, ಒಂದ್ ಮಾತ್ ಕಲ್ತ್ಕೊಂಡ್ ಬಂದಿರೋದಲ್ಲ, ಅದು ಸರ್ನ ಮನದಾಳದ ಮಾತು. ಅಸ್ಸಾಮಿ ಮದ್ವೆಯಲ್ಲಿ ಸರ್ ಹೇಳ್ತಾ ಇದ್ರು, ಪ್ರತಿಯೊಬ್ಬ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರವರೆಗೂ ಪ್ರತಿಯೊಬ್ರು ಅಸ್ಸಾಮಿ ಸೀರೆಯನ್ನ ಉಟ್ಕೊಂಡಿದ್ರು. ನಮ್ಮಲ್ಲಿ ನನಗ್ ಹೇಳ್ತಾ ಇದ್ರು ಸರ್, ನಮ್ಮಲ್ಲಿ ನೀವೆಲ್ರು ಎಷ್ಟು ಜನ ನಮ್ಮ ಆ, ಕರ್ನಾಟಕದ್ದು ಅಂತ ನೀವು ಉಟ್ಕೊಂಡು ಅಥವಾ ನಮ್ಮ ಕರ್ನಾಟಕ ನಾವೆಲ್ಲ ಒಂದೇ ತರ ಇರ್ಬೇಕು ಅಂತ ಅನ್ಕೊಂಡಿದೀರಾ? ಇಲ್ಲ, ಇದೇ ಒಗ್ಗಟ್ಟಿಲ್ಲ, ಇದೇ ಒಂದು ಕೊರತೆ ಇರೋದು ನಮ್ಮಲ್ಲಿ. ನನಗೆ ಅದನ್ನ ನೋಡಿ ಬಹಳ ಸಂತೋಷ ಆಯ್ತು, ಎಷ್ಟು ಒಗ್ಗಟ್ಟಿದೆ. ಒಂದು ಡ್ಯಾನ್ಸ್ ಸ್ಟೆಪ್ ಹಾಕಿದ್ರು ಪ್ರತಿಯೊಂದು ಮಗುವಿಂದ ಹಿಡಿದು ಒಂದೇ ತರ ಡ್ಯಾನ್ಸ್ ಮಾಡ್ತಾರೆ. ಮೇ ಬಿ ಸ್ಕೂಲಲ್ಲಿ ಕೂಡ ಹೇಳ್ಕೊಡ್ತಾ ಇರ್ಬೋದು. ಈ ಒಗ್ಗಟ್ಟಿಂದಾನೇ ಅವ್ರು ಏನಾದ್ರೂ ಮುಂದ್ ಬರ್ಲಿಕ್ಕೆ ಸಾಧ್ಯ. ಆದ್ರೆ ನಮ್ಮಲ್ಲಿ ಆ ಒಗ್ಗಟ್ಟಿಲ್ಲ. ನಾವ್ ಯಾವಾಗ್ಲೂ ಬೇರೆಯವರ ಒಂದು ಸಂಸ್ಕೃತಿ ಅನ್ನೇ ಅಳವಡಿಸ್ಕೊಳ್ಳೋದು, ಬೇರೆಯವರದನ್ನೇ ನಾವು ಅನುಸರಿಸೋದು ಅಲ್ವಾ? ಅದಕ್ಕೆ ಸರ್ ಹೇಳಿದ ಮಾತಂತೂ ನನ್ ನಿಜವಾಗ್ಲೂ ಮನ್ಸ್ ಮುಟ್ಟಿದೆ. ಆ ಎಷ್ಟು ಸಂಭ್ರಮದಿಂದ ಈ ಕಾರ್ಯಕ್ರಮನ ಇವರೆಲ್ಲ ಭಾಗವಹಿಸಿದ್ರು ಅಂತ ನೀವೇ ನೋಡಿ. ಆ, ಇದು ಹೊರಾಂಗಣದಲ್ಲಿ ಈ ರೀತಿ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಾಗಿತ್ತು. ಅರೇಂಜ್ಮೆಂಟ್ಸ್, ಡೆಕೋರೇಷನ್ಸ್ ಮಾತ್ರ ತುಂಬಾ ತುಂಬಾ ಮೀನಿಂಗ್ಫುಲ್ ಅಂಡ್ ತುಂಬಾ ಚೆನ್ನಾಗಾಗಿತ್ತು. ನಂಗೊಂದು ಅರ್ಥ ಆಗಿದ್ದು, organic ಊಟ ಒಂದು ಕೊಟ್ರಲ್ಲ, ಮನ್ಸ್ಫೂರ್ತಿಯಾಗಿ ನಾವೆಲ್ಲ ಎಷ್ಟು ಹೊಟ್ಟೆ ತುಂಬಾ ಖುಷಿಯಾಗಿ ತಿಂದ್ವಿ. ಯಾವ್ದನ್ ತಿಂದ್ರು ಅಲ್ಲಿ ನಮ್ಗೆ ಭಯ ಇಲ್ಲ ಅಥವಾ ಗಿಲ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ತಿಂದ್ವಿ. ನೋಡ್ಬೋದು, ನಾನು, ಜತ್ತಿ ಅಣ್ಣ, ಸತ್ಯ ಸರು, ನಮ್ಮ ಮನೆಯವ್ರು ರೆಕಾರ್ಡ್ ಮಾಡ್ತಾ ಇರೋದು. ಆ ಸೊ ಅವ್ರ ಜೋಶ್ ನೋಡಿದ್ರೆ ನಮ್ಗೂನು ಅಷ್ಟು ಖುಷಿ ಆಗ್ತಾ ಇತ್ತು. ನಾವು ಇದೀವೇನೋ ಅವ್ರ ಜೊತೆಲಿ ಪಕ್ಕದಲ್ಲಿ ಅಂತ ಅನ್ಸ್ತಾ ಇತ್ತು. ಎಲ್ರು ಅಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಈಗಷ್ಟೇ ನೀವು ನೋಡಿದ್ದು ಆ, ಅಭಯ್ ಸರ್ ಅವ್ರ ಜೊತೆ ಇರುವಂತ ಬೀಗರು. ಈಗ ಸರ್ ಬಳಗದವರು ಬರ್ತಾರೆ. ಆ ಈಗ ಬರ್ತಾ ಇರೋದು ಸ್ಟೇಜ್ ಮೇಲೆ ಸರಿನ ಬಳಗ. ನಮ್ಮವ್ರು ಬರ್ತಾರೆ, ನಮ್ಮವ್ರು ಬರ್ತಾರೆ ಅಂತ ಹೇಳ್ತಾನೆ ಇದ್ರು ಸರ್. ಹಾಗೆ ಅಗ್ನಿಹೋತ್ರ ಕೂತಾಗ ಸರ್ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು, ಆ ನಮ್ ಜನ ಬರ್ತಾರೆ ಇವತ್ತು ಮದ್ವೆಗೆ, ನಾವು ಮಧ್ಯಾಹ್ನನೇ ಫಂಕ್ಷನ್ ಮಾಡ್ಬೇಕಂತ ತುಂಬಾ ಅನ್ಕೊಂಡ್ವಿ, ಆದ್ರೆ ಇಲ್ಲೆಲ್ಲ ಹೊರಾಂಗಣದಲ್ಲಿ ಅರೇಂಜ್ಮೆಂಟ್ಸ್ ಆಗಿದ್ರಿಂದ ಬಿಸ್ಲಾಗತ್ತೆ, ಕುತ್ಕೊಳಕ್ ಆಗಲ್ಲ ಎಲ್ರಿಗೂ, ಆಮೇಲೆ ಲೈಟಿಂಗ್ಸ್ ಏನು ಅರೇಂಜ್ಮೆಂಟ್ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡು ಆ ಸಂಜೆಗೆ ಮಾಡ್ ಮಾಡ್ತಾ ಇದೀವಿ ಮನೆ ಮಕ್ಕಳು ಎಲ್ಲ ಡಿಸೈಡ್ ಮಾಡಿ. ಆ, ನಮ್ಮವ್ರಿಗೆ ಬರಕ್ ಸ್ವಲ್ಪ ತೊಂದ್ರೆ ಆಗತ್ತೆ ಅಂತಂದ್ರು. ನಮ್ಮವ್ರು ಅಂದ್ರೆ ಯಾರ್ ಗೊತ್ತಾ ಸರ್? ಹೊಲ ಇರೋದು ಆ ಬೆಳಗಾವಿಯಿಂದ ಮೂವತ್ ಕಿಲೋಮೀಟರ್ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಸುತ್ತಗಟ್ಟಿ ಅನ್ನೋ ಒಂದು ಹಳ್ಳಿ. ಆ ಹಳ್ಳಿ ಆ ಹಳ್ಳಿಯ ಜನರೇ ಸರ್ ಬಳಗ. ಏನ್ ಖುಷಿ, ನೀವು ಮೇಡಮ್ನು ಸರ್ನು ಈ ಸ್ಟೇಜ್ ಮೇಲೆ ನೀವು ಅಬ್ಸರ್ವ್ ಮಾಡಿ, ಎಲ್ಲಾರ್ನು ಅಷ್ಟು ಆದರದಿಂದ ಪ್ರೀತಿಯಿಂದ ಮಾತಾಡ್ಸಿ ಒಂದ್ ರೀತಿ ಅವರ ಕುಟುಂಬನೇ ಬಂತೇನೋ ಅನ್ನೋಷ್ಟು ಸಂಭ್ರಮಿಸ್ತಾ ಇದ್ರು. ಇವರೆಲ್ಲ ಸುತ್ತಗಟ್ಟಿಯ ಜನ. ಆ ಪ್ರತಿಯೊಬ್ರು ಬಂದಿದ್ರು, ಹೆಣ್ಮಕ್ಳು ಬಂದಿದ್ರು. ಆ ಏನ್ ಗೊತ್ತಾ, ಅವ್ರ ಅವ್ರು ಯಾರು, ಅವರ ಸ್ಟೇಟಸ್ ಏನು ಡಸಂಟ್ ಮ್ಯಾಟರ್. ನೀವು ಅಲ್ಲಿ ಬಂದಾಗ ಮೇಡಮು ಆ ಹೆಣ್ಮಕ್ಳನ್ನ ತಬ್ಕೊಂಡು ಅವ್ರನ್ನ ಪ್ರೀತಿಯಿಂದ ಆದರ್ಸಿ ಕಳ್ಸೋದನ್ನ ನೋಡಿ ಹ್ಮ್, ತುಂಬಾ ಕಲಿಬೇಕು. ನಾನಂತೂ ನಿಜವಾಗ್ಲೂ ಬೆಳಗಾವಿಯಿಂದ ಬರುವಾಗ ಒಂದಷ್ಟು ವಿಚಾರಗಳನ್ನ ಕಲ್ತ್ಕೊಂಡ್ ಬಂದೆ. ಸಿಂಪಲ್ ಆಗಿ ಬದುಕ್ಬೇಕು ಅನ್ನೋದನ್ನ ತಿಳ್ಕೊಂಡೆ.
ಇವರು ನಮ್ಮ ಸಬ್ಸ್ಕ್ರೈಬರ್, ಬೆಳಗ ಮೂಲತಃ ಬೆಳಗಾವಿಯವರು. ಆ, ತುಂಬಾ ಖುಷಿ ಪಟ್ರು. ನಮ್ಗೆ ಈವೆಂಟ್ಗೆಲ್ಲ ಬಂದಿದ್ರಂತೆ, ಎಲ್ಲ ಹೇಳಿದ್ರು. ಅದು ಕೇಳುವಾಗ ತುಂಬಾ ಖುಷಿ ಅನ್ಸ್ತು. ಇವ್ರು ನೋಡಿ, ಆ ಟೋಪಿ ಇದೆ ಅಂತಂದ್ರೆ ಉತ್ತರ ಕರ್ನಾಟಕದ ಮಂದಿ ಹಂಗೆ ಗೊತ್ತಾಗ್ಬಿಡತ್ ನಮ್ಗೆ. ತುಂಬಾ ಖುಷಿ ಆಯ್ತು ಅವ್ರನ್ನೆಲ್ಲ ನೋಡಿ. ನಮ್ಮ ಮನೆಯವ್ರಂತೂ ಅಷ್ಟು ಖುಷಿಯಲ್ಲಿ ಅದನ್ನ ರೆಕಾರ್ಡ್ ಮಾಡ್ತಾ ಇದ್ರು. ಆ, ಎಷ್ಟು ಆ, ಏನ್ ಗೊತ್ತಾ, ಇಲ್ಲಿ ಕಾಂಟ್ರಾಸ್ಟ್ ಹೆಂಗಿದೆ ಅಂದ್ರೆ, ಇವರೆಲ್ಲ ನೋಡಿ ಸುತ್ತುಗಟ್ಟಿಯ ಜನ, ಕಾಂಟ್ರಾಸ್ಟ್ ಹೆಂಗಿದೆ ಅಂದ್ರೆ, ಸರ್ಗೆ ಅಲ್ಲಿ ಒಂದಷ್ಟು ಜನ ಫಾರಿನ್ ಇಂದ ಬಂದಿದ್ರೆ ರಿಲೇಟಿವ್ಸ್ ಗೆಸ್ಟ್, ಒಂದಷ್ಟು ಜನ ಸುತ್ತಗಂಟಿ ಸುತ್ತಗಟ್ಟಿಯಿಂದ ಬಂದಿದ್ರು. ಸೊ ಕಾಂಟ್ರಾಸ್ಟ್ ಹೆಂಗಿದೆ ಅಲ್ವಾ ನೋಡ್ರಿ. ಮೇಡಮ್ ಎಷ್ಟು ಪ್ರೀತಿಯಿಂದ ತಬ್ಕೊಂಡು ಅವ್ರನ್ನೆಲ್ಲ ಮಾತಾಡ್ಸಿ ಬಾಯಲ್ಲಿ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ನಿಲ್ಸ್ಕೊಳ್ತಾ ಇದ್ರು. ಆ ಮೇಡಮ್ ಏನ್ ಗೊತ್ತಾ, ಒಬ್ಬ ದೊಡ್ಡ ಎಂ ಎಲ್ ಎ ಮಗಳು. ಅವರು ಹುಟ್ಟಿ ಬೆಳೆದಿದ್ದು ಮನೆತನ ಒಂದು ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರೋರು. ನಾನು ಎಲ್ಲದನ್ನೂ ಇವಾಗ ಡೀಟೇಲ್ ಆಗಿ ಆ, ಅವರ ಪರ್ಸನಲ್ ವಿಚಾರಗಳನ್ನ ಡೀಟೇಲ್ ಆಗಿ ಹೇಳಲ್ಲ. ಅಂದ್ರೆ ಯಾವ ಊರು, ಎಲ್ಲಿ, ಏನು ಅಂತ, ಎತ್ತ ಅಂತ. ಅಂತ ಕುಟುಂಬದಿಂದ ಬಂತಿರುವಂತ ಈ ಮಹಾತಾಯಿ ನಿಜವಾಗ್ಲೂ ಮನ್ಸು ಎಷ್ಟು ಸರಳ, ಆ ಈ ನಂಬಕ್ಕೂ ಆಗಲ್ಲ. ಹ್ಮ್, ಆ, ಗಂಡ ಇಂಜಿನಿಯರ್ ಆದ್ರೂ ರೈತಾಪಿ ಜೀವನನ ಅಳವಡಿಸಿಕೊಂಡಿರೋರು, ಅದಕ್ಕೂ ತಾನ್ ಹೊಂದ್ಕೊಂಡು ಅದಕ್ಕೆ ಕೈ ಜೋಡಿಸ್ಕೊಂಡು ಅದೇ ಹಾದಿಯಲ್ಲಿ ಇಬ್ರು ಹೋಗ್ತಾ ಇದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತ ಅನ್ಸುತ್ತೆ ಮೇಡಮ್ನ ನೋಡಿದಾಗ. ಆ ಮನಸ್ಥಿತಿ ಪ್ರತಿಯೊಬ್ಬ ಹೆಣ್ಣಿಗೂ ಬಂದ್ಬಿಟ್ರೆ ಗಂಡ ಎಲ್ಲೋ ಹೋಗ್ ಮುಟ್ತಾನೆ, ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಓಕೆ, ಇದು ಯಾವ ರೀತಿಯಲ್ಲಾದ್ರೂ ತಗೊಳ್ಳಿ, ತಪ್ಪು ತಿಳ್ಕೊಬೇಡಿ ಅಷ್ಟೇನೆ. ಹಾಗೆ ಈ vlog ಅರ್ಥಪೂರ್ಣವಾಗಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಆ, ಅಗ್ನಿಹೋತ್ರ ಮಾಡಿ ಮದ್ವೆ ಮಾಡಿದ್ರಲ್ಲ, ನನಗೆ ಅರ್ಥ ಆಗಿದ್ದು ಯಾವತ್ತಿಗೂ ನಾವು ಹೀಗೆ ಮಾಡ್ಬೇಕು, ಒಂದು ಪಾಸಿಟಿವ್ ಎನರ್ಜಿನ ಎಲ್ಲಾ ಕಡೆ ಪಸರಿಸ್ಬೇಕು ಅನ್ನೋದು ನನ್ಗೂ ಆಸೆ ಆಯ್ತು. ಈ ಸಲ ಈವೆಂಟ್ಗೆ ಬ್ಯಾಂಗ್ಳೂರಲ್ಲಿ ಮುಂದಿನ ಭಾನುವಾರ ನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವು ಅಲ್ಲೇ ಇರ್ತೀವಿ. ಅಂಬೇಡ್ಕರ್ ಕ್ರೀಡಾಂಗಣ, ರಾಜಾಜಿನಗರ. ಆ ದಯವಿಟ್ಟು ಅಗ್ನಿಹೋತ್ರ ಕಿಟ್ ತಗೊಂಬನ್ನಿ. ಅಲ್ಲಿಯ ಪರಿಸರ ಶುದ್ಧೀಕರಣ ಜೊತೆಗೆ ನಾವು ಸ್ವಲ್ಪ ಎನರ್ಜಿನ ಪಡ್ಕೊಳ್ಳೋಣ. ಅಗ್ನಿಹೋತ್ರದ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿನ ಪಡ್ಕೊಳ್ಳೋಣ. ಅದಾದ್ಮೇಲೆ ನೆಕ್ಸ್ಟ್ ಡೇ ಸರ್ನ ಮತ್ತೊಮ್ಮೆ ಭೇಟಿಯಾಗಿ ನಾವು ಹೊರಟಿದ್ದು ಸೌದತ್ತಿಯ ಕಡೆಗೆ. ಸೌದತ್ತಿ ಅಂದ ತಕ್ಷಣ ಯಾರ ಮನೆಗೆ ಹೋಗ್ತಾ ಇದೀವಿ, ಏನೆಲ್ಲ ನೋಡ್ಕೊಂಡ್ ಬರ್ತಾ ಇದೀವಿ, ಅದು ನಿಮ್ಗೆ ಮುಂದಿನ vlog ಅಲ್ಲಿ ಡೆಫಿನೆಟ್ ಆಗಿ ಶೇರ್ ಮಾಡ್ತೀನಿ, ಗೊತ್ತಾಗತ್ತೆ ಕೂಡ. ಅದಕ್ ಮುಂಚೆ ಒಂದು ಅದ್ಭುತವಾದ ಅನುಭವ ಕೂಡ ಆಯ್ತು ನಮ್ಗೆ, ಅದನ್ನು ಹಂಚ್ಕೋತೀನಿ ನೋಡಿ. ಆ ಇದು ನದಿ ಸಮುದ್ರದ ತರ ಕಾಣಿಸ್ತಾ ಇದೆ, ಎತ್ತ ನೋಡಿದ್ರು ಸಾಗರ ಏನೋ ಅನ್ಬೇಕು, ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಒಂಚೂರು ರೆಕಾರ್ಡ್ ಕೂಡ ಮಾಡ್ಕೊಂಡ್ವಿ. ಆ ಮನ್ಸ್ ಎಲ್ಲಾರು ನಾವ್ ನಾಲ್ಕು ಜನ ಎಷ್ಟು ಖುಷಿಯಾಗಿ ಮನಸ್ ತುಂಬಿ ಹೊರಟಿದ್ವಿ ಗೊತ್ತಾ, ಅಷ್ಟು ಖುಷಿ ಆಯ್ತು. ಕೆಲವೊಂದ್ಸಲ ಬಂದಾಗ ಡ್ರೈನ್ಡ್ ಔಟ್ ಅನ್ಸ್ಬಿಡ್ತೀವಿ, ಯಾಕೆ ಬಂದಿದ್ವು ಅಂತ. ಆದ್ರೆ ಇಲ್ಲಿ ಮಾತ್ರ ಒಂದು ಅದ್ಭುತವಾದ ಅನುಭವನ ತಗೊಂಡು ಹೋಗ್ತಾ ಇದೀವಿ. Thank you sir, thank you madam. ಇಲ್ಲಿಂದಾನೇ ನಿಮ್ಗೆ ನಮಸ್ಕಾರನ ತಿಳಿಸ್ತಾ ಇದ್ದೀನಿ. Thank you.